ಇನ್ನು ದಾಖಲೆಗಳಲ್ಲಿ ಸಿದ್ದರಾಮಯ್ಯ ಅವರ ಪತ್ನಿ ಹೆಸರಲ್ಲಿ ಜಮೀನೇ ಇಲ್ಲ. TV9ಗೆ RTI ಕಾರ್ಯಕರ್ತ ಗಂಗರಾಜು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ದಾಖಲೆಗಳನ್ನ ನೋಡಿದ್ರೆ ಸಿದ್ದರಾಮಯ್ಯ ಅವರ ಪತ್ನಿಯ ಹೆಸರಿನಲ್ಲಿ ಜಮೀನೇ ಇಲ್ಲ ಅಂತ ಹೇಳಿ ಕಾಂತರಾಜು ಅವರು ಆರೋಪವನ್ನು ಮಾಡಿದ್ದಾರೆ. ಕೇವಲ ದಾಖಲೆಗಳಲ್ಲಿ ಮಾತ್ರ ಜಮೀನಿರೋದು ಪತ್ತೆಯಾಗಿದೆ. ಅಸಲಿಗೆ ಮಲ್ಲಿಕಾರ್ಜುನ್ ಸ್ವಾಮಿ ಜಮೀನನ್ನೇ ಖರೀದಿಸಿಲ್ವಂತೆ. ಈ ಸಂಬಂಧ ನಕಲಿ ದಾಖಲೆ ಸೃಷ್ಟಿ ಮಾಡಿಕೊಂಡಿದ್ದಾರೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಆರೋಪವನ್ನು ಮಾಡ್ತಾ ಇದ್ದಾರೆ. ಈಗ ದಾಖಲೆ ಪ್ರಕಾರ 2004ರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯಿಂದ ಇದು ಖರೀದಿಯಾಗಿದೆ ಅಂತ ಹೇಳ್ತಾ ಇದ್ದಾರೆ ಈಗ ಈ ತೋರಿಸಿರುವಂತಹ ದಾಖಲೆಯಲ್ಲಿ. ಆದ್ರೆ 2003ರಲ್ಲಿ ಆ ಜಾಗದಲ್ಲಿ ಮುಡಾದಿಂದ ನಿವೇಶನ ಹಂಚಿಕೆ ಆಗ್ಲೇ ಸ್ಟಾರ್ಟ್ ಆಗಿತ್ತು, ಆಗ್ಲೇ ಡೆವಲಪ್ಮೆಂಟ್ ವರ್ಕ್ ಕೂಡ ನಡೆದಿತ್ತು. ನಿವೇಶನ ಇದ್ದ ಜಾಗವನ್ನ ನೋಡದೆ ಹೇಗೆ ಖರೀದಿ ಮಾಡೋದಕ್ಕೆ ಸಾಧ್ಯ ಹಾಗಾದ್ರೆ? ಇದು ಇರುವಂತಹ ಪ್ರಶ್ನೆ. ಅಕಸ್ಮಾತ್ ನಮ್ಮ ಜಮೀನು ನಮಗೆ ಹೇಳದಲ್ಲೇನೆ ನೀವು ಡೆವಲಪ್ ಮಾಡ್ಬಿಟ್ಟಿದ್ದೀರಿ, ಈಗ ಅದಕ್ಕೆ ನಮಗೆ ಪರಿಹಾರ ರೂಪದಲ್ಲಿ ಕೊಡಿ ಅಂತ ಹೇಳಿ ಇವರು ಪರಿಹಾರ ರೂಪದಲ್ಲಿ ಬೇರೆ ಕಡೆ ಸೈಟ್ ತಗೊಂಡಿದ್ದಾರೆ ಅಂತ ಹೇಳಿ ಈಗ ಇರುವಂತಹ ಆರೋಪ. ಬಟ್ ನಿಮಗೆ ಡೆವಲಪ್ ಆಗ್ತಾ ಇದೆ ಈ ಜಮೀನು, 2003ರಲ್ಲೇ ಡೆವಲಪ್ ಆಗಿರುವಂತಹ ಒಂದು ಜಮೀನು ಅನ್ನುವಂಥದ್ದು ನಿಮಗೆ ಗೊತ್ತಿರಲಿಲ್ವಾ? ಹಾಗಾದ್ರೆ ನೀವು 2004ರಲ್ಲಿ ಖರೀದಿ ಮಾಡಿರೋದು, ಹಾಗಾದ್ರೆ ಒಂದು ವರ್ಷಕ್ಕೆ ಮುಂಚೆನೇ ಇಲ್ಲೆಲ್ಲ ಡೆವಲಪ್ ಆಗಿತ್ತಲ್ಲ, ಅವಾಗ ಯಾಕೆ ನೀವು ಗಮನಕ್ಕೆ ತರಲಿಲ್ಲ, ಅದನ್ನು ನೋಡ್ದಲ್ಲೇನೆ ಖರೀದಿ ಮಾಡಿದ್ರ ಅನ್ನುವಂಥದ್ರ ಬಗ್ಗೆನೂ ಕೂಡ ಈಗ ಪ್ರಶ್ನೆಗಳನ್ನ ಎತ್ತಿದ್ದಾರೆ. ಇದೆಲ್ಲ ನಕಲಿ ದಾಖಲೆ ಸೃಷ್ಟಿ ಮಾಡಿ ವಂಚನೆಯನ್ನ ಮಾಡಿದ್ದಾರೆ ಅಂತ ಹೇಳಿ TV9ಗೆ RTI ಕಾರ್ಯಕರ್ತ ಗಂಗರಾಜು ಆರೋಪವನ್ನು ಮಾಡಿದ್ದಾರೆ. TV9 ಜೊತೆಗೆ ಮಾತನಾಡ್ತಾ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಈಗ RTI ಕಾರ್ಯಕರ್ತ ಗಂಗರಾಜು ಅವರು ಮಾಡ್ತಾ ಇರುವಂತಹ ಆರೋಪಗಳು ಏನು ಅನ್ನುವಂಥದ್ದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. 1998ರಲ್ಲಿ ಭೂಸ್ವಾಧೀನ ಕೈಬಿಟ್ಟಾಗ ಸಿದ್ದರಾಮಯ್ಯ ಅವರು DCM ಆಗಿದ್ರು. 2014ರಲ್ಲಿ ಪಾರ್ವತಿ ಮೂಡಾಗೆ ದೂರು ನೀಡ್ತಾರೆ. ಆ ಟೈಮ್ನಲ್ಲಿ ಸಿದ್ದರಾಮಯ್ಯ ಅವರು CM ಆಗಿರ್ತಾರೆ. ಪರಿಹಾರವಾಗಿ ನಿವೇಶನ ನೀಡಿದಾಗ ಸಿದ್ದರಾಮಯ್ಯ ಅವರು ವಿಪಕ್ಷ ನಾಯಕರಾಗಿರ್ತಾರೆ. ಎಲ್ಲವೂ ಸಿದ್ದರಾಮಯ್ಯ ಅವರು ಅಧಿಕಾರದಲ್ಲಿದ್ದಾಗಲೇ ಆಗಿರೋದು, ಇದೇನ್ ಕಾಕತಾಳೀಯನ ಹಾಗಾದ್ರೆ ಅನ್ನೋದು ಇವರ ಪ್ರಶ್ನೆ. ಸಿದ್ದರಾಮಯ್ಯ ಅವರ ಮೇಲೆ ನನಗೆ ಅಪಾರ ಗೌರವ ಇದೆ, ಸಿದ್ದರಾಮಯ್ಯ ಅವರು ಪರಿಹಾರದ ನಿವೇಶನವನ್ನ ಹಿಂದಿರುಗಿಸ್ಲಿ, ನಿವೇಶನ ನೀಡಿರುವ ಪ್ರಕರಣವನ್ನ ಸಿಬಿಐಗೆ ವಹಿಸ್ಲಿ ಅಂತ ಹೇಳಿ ಗಂಗರಾಜು ಅವರು ಮಾತಾಡಿದ್ದಾರೆ. ನಮ್ಮ ಪ್ರತಿನಿಧಿ ರಾಮ್ ಮಾತಾಡಿಸಿದ್ದಾರೆ ಗಂಗರಾಜು ಅವರನ್ನ, ಬನ್ನಿ ನೋಡೋಣ.
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ 50-50 ಅನುಪಾತದಲ್ಲಿ ಪರಿಹಾರವಾಗಿ ಭೂಮಿಯನ್ನು ಏನು CM Siddaramaiah ಅವರ ಪತ್ನಿ ಪಾರ್ವತಿ ಅವರು ಪಡೆದುಕೊಂಡಿದ್ರು. ನನ್ನ ಜಮೀನನ್ನ ಮುಡಾದವರು ವಶಪಡಿಸಿಕೊಂಡು ಲೇಔಟ್ ಅನ್ನ ಮಾಡಿದ್ರು, ಅದಕ್ಕಾಗಿ ಪರಿಹಾರವನ್ನ ನಾನು ತೆಗೆದುಕೊಂಡಿದ್ದೇನೆ ಅಂತ ಹೇಳಿದ್ರು. ಇದೀಗ ಏನು ಪಾರ್ವತಿಯವರಿಗೆ ಸೇರಿದಂತಹ ಜಮೀನಿದೆ, ನಕಲಿ ಖಾತೆಯನ್ನ ಮಾಡಿ ಆ ಒಂದು ಜಮೀನನ್ನ ಪಡೆದುಕೊಂಡಿದ್ರು ಅನ್ನೋ ಒಂದು ಚರ್ಚೆ ಆರಂಭವಾಗಿದೆ. ಈ ಬಗ್ಗೆ ಮಾತಾಡಲಿಕ್ಕೆ RTI ಕಾರ್ಯಕರ್ತ ಗಂಗರಾಜ್ ನಮ್ಮ ಜೊತೆಗಿದ್ದಾರೆ. ಸರ್, ಈ ಒಂದು ಎಲ್ಲ ಪ್ರಕರಣಗಳನ್ನ ವಿಚಾರಗಳನ್ನ ನೋಡಿದ್ರೆ ಆ ಒಂದು ಖಾತೆ ಏನಿದೆ, ಆ ಮಾಡ್ಕೊಂಡಿರೋದು, ಆ ದಾಖಲೆಗಳು ಎಲ್ಲ ನಕಲಿ ಅನ್ನೋ ಒಂದು ಚರ್ಚೆ ಇದೆ. ಹೇಗೆ ಅದನ್ನ ನಕಲಿ ಅಂತ ಹೇಳ್ತೀರಾ?
ಸರ್, ಈಗ 92, 93ರಲ್ಲಿ, 96, 97ರಲ್ಲಿ ಇದು ಲ್ಯಾಂಡನ್ನು ಭೂಸ್ವಾಧೀನ ಮಾಡ್ಕೊತಾರೆ, ಡೆವಲಪ್ ಮಾಡ್ತಾರೆ. L&T ಅವ್ರಿಗೆ ಕೊಟ್ಟಿದ್ರಂತೆ. ಡೆವಲಪ್ ಮಾಡಿಬಿಟ್ಟು 2002-3ರೊಳಗಡೆ ಆಲ್ರೆಡಿ ಡೆವಲಪ್ ಮಾಡಿ ಕಂಪ್ಲೀಟ್ UGD, drain, electricity ಮತ್ತು ಎಲ್ಲದು ಸಂಪೂರ್ಣವಾಗಿ ಅವರು ಡೆವಲಪ್ ಮಾಡಿರೋಂಥ ಜಾಗನ ಇವರು 98ರಲ್ಲಿ ಭೂಸ್ವಾಧೀನದ ಕೈ ಬಿಡಿಸ್ತಾರೆ. ಕೈ ಬಿಡಿಸ್ಬಿಟ್ಟು 98ರಲ್ಲಿ ಕೈ ಬಿಡಿಸ್ತಾರೆ. 2004ರಲ್ಲಿ ಇವರೇನು ಮಾಡ್ತಾರೆ, ಅದೇ ಜಾಗನ ಅವರ ಬಾಮೈದ ಖರೀದಿ 9,50,000 ಖರೀದಿ ಮಾಡ್ಕೊತಾರೆ. ಅಂದರೆ ಆ ಬಾಮೈದ ಖರೀದಿ ಮಾಡಬೇಕಾದ್ರೂ ಆ ಲ್ಯಾಂಡು ಖಾಲಿ ಇದೆ, ಆ ಕುಷ್ಕಿ ಜಮೀನು ಅಂತ ಹೇಳ್ಬಿಟ್ಟು ಈ ಒಂದು ದಾಖಲೆಯಲ್ಲಿ ಉಲ್ಲೇಖ ಮಾಡ್ಕೊಂಡಿದ್ದಾರೆ. ಕುಷ್ಕಿ ಜಮೀನು ಆಲ್ರೆಡಿ ಡೆವಲಪ್ ಮಾಡಿ ಸೈಟ್ಗಳು ಮಾಡಿ ವಿಂಗಡಣೆ ಮಾಡಿ ಹಂಚಿಕೆ ಮಾಡಿದ್ದಾರೆ ಮೂಡಾದಿಂದ ಅಂದಮೇಲೆ ಕುಷ್ಕಿ ಜಮೀನು ಹೆಂಗಾಯ್ತು ಸರ್ ಅದು? ಒಂದು ಆ ದಾಖಲೆ ಸುಳ್ಳು ದಾಖಲೆ. ಅದಾದ ಮೇಲೆ ಸರ್ 2005ರಲ್ಲಿ ಸರ್ 4-5ರಲ್ಲಿ ಕನ್ವರ್ಷನ್ ಮಾಡ್ಕೊತಾರೆ ಸರ್. ಕನ್ವರ್ಷನ್ ಮಾಡಬೇಕಾದ್ರೆ ಕೃಷಿಯಿಂದ ವಸತಿಗೆ ಉದ್ದೇಶಕ್ಕೆ ಕನ್ವರ್ಷನ್ ಯಾರು ಇದೇ ಮಲ್ಲಿಕಾರ್ಜುನ ಕನ್ವರ್ಷನ್ ಮಾಡಿಸ್ಕೊತಾರಲ್ಲ ಸರ್.
ಕೃಷಿಯಿಂದ ವಸತಿಗೆ ಮಲ್ಲಿಕಾರ್ಜುನ
ಕನ್ವರ್ಷನ್ ಮಾಡಿಸ್ಕೊಳ್ಳೋದ್ರೊಳಗಾಗಿ 19 ನಿವೇಶನಗಳ ರಚನೆ ಮಾಡಿ ಮೂಡಾದಿಂದ ಹಂಚಿಕೆ ಮಾಡಿದ್ದಾರೆ ಸರ್. ಯಾರ್ಯಾರಿಗೆ ಹಂಚಿಕೆ ಮಾಡಿದ್ದಾರೆ? 2003ರಿಂದಲೂ ಹಂಚಿಕೆ ಮಾಡಿ 2007ರವರೆಗೂ ಹಂಚಿಕೆ ಮಾಡಿದ್ದಾರೆ ಸರ್. ಹಂಚಿಕೆ ಮಾಡಿರೋಂಥ ನಿವೇಶನಗಳು ಸರ್ ಅವು ನಿವೇಶನಗಳಿಗೆ ಇವರು ಖರೀದಿ ಮಾಡಬೇಕು. ಖರೀದಿ ಮಾಡಿ ಕನ್ವರ್ಷನ್ಗೆ ಹೋಗುತ್ತಲ್ಲ ಸರ್. ಕನ್ವರ್ಷನ್ ಹೋದ AC ಮತ್ತು DC, RI, VA ಮತ್ತು ಇವರು ಸರ್ವೆಯವರು ಎಲ್ಲರೂ ಸಹ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತಾರೆ ಸರ್. ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ ಮೇಲೆ ಅದು ಕುಷ್ಕಿ ಜಮೀನಾ ಇಲ್ಲ ಆಲ್ರೆಡಿ ಡೆವಲಪ್ ಆಗಿರೋ ಜಮೀನಾ ಅನ್ನೋದು ಗೊತ್ತಾಗಬಾರ್ದ ಸರ್. ಅದನ್ನೂ ಸಹ ಜಿಲ್ಲಾಧಿಕಾರಿಗಳು ಕನ್ವರ್ಷನ್ ಆರ್ಡರ್ನ ಪಾಸ್ ಮಾಡ್ತಾರೆ ಸರ್. ಅಂದ್ರೆ ಅರ್ಥ ಏನು ಸರ್, DCನೂ ಸ್ಪಾಟ್ಗೆ ಹೋಗಿಲ್ಲ, ತಹಸೀಲ್ದಾರು ಸ್ಪಾಟ್ಗೆ ಹೋಗಿಲ್ಲ, ಮತ್ತು ಅಲ್ಲಿಂದ ಬಂದು ಯಾರು ನಮ್ಮ ಇವರು ACನೂ ಸ್ಪಾಟ್ಗೆ ಹೋಗಿಲ್ಲ, RIನೂ ಹೋಗಿಲ್ಲ, VAನೂ ಹೋಗಿಲ್ಲ, ಸರ್ವೇರು ಹೋಗಿಲ್ಲ ಸರ್. ಹೋಗದಲ್ಲೇ ಸರ್ ಎಂಥರಿಗೂ ಗೊತ್ತಾಗುತ್ತೆ, ಎಂಥ ಚಿಕ್ಕ ಮಕ್ಕಳಿಗೂ ಗೊತ್ತಾಗುತ್ತೆ ಸರ್, ಇದು ಡಾಕ್ಯುಮೆಂಟು ಫ್ರಾಡು, ಡಾಕ್ಯುಮೆಂಟು ಲೀಗಲ್ ಆಗಿಲ್ಲ, ಇದು ಇಲ್ಲಿಗಲಾಗಿ ಸೃಷ್ಟಿ ಮಾಡಿಸ್ಕೊಂಡಿರೋದು ಅಂತ ಎಂಥವ್ರಿಗೂ ಗೊತ್ತಾಗುತ್ತೆ.
ಈಗ ಇದು ಗಂಗರಾಜು ಅವರ ಸ್ಪಷ್ಟವಾದಂತಹ ಮಾತುಗಳು. ಮೇಲ್ನೋಟಕ್ಕೆ ಇಲ್ಲಿ ನೋಡಿರುವಂತಹ ದಾಖಲೆಗಳು ನಕಲಿಯಾಗಿ ಸೃಷ್ಟಿಯಾಗಿರೋದು ಚಿಕ್ಕ ಮಕ್ಕಳಿಗೂ ಸಹ ಗೊತ್ತಾಗ್ತದೆ. ಹೀಗಾಗಿ CM Siddaramaiah ಅವರು ತಮಗೆ ಬಂದಿರುವಂತಹ ನಿವೇಶನಗಳನ್ನು ವಾಪಸ್ಸು ಸರೆಂಡರ್ ಮಾಡುವಂಥ ಕೆಲಸ ಮಾಡಬೇಕು. ಅಷ್ಟೇ ಅಲ್ಲ, 4,000 ಕೋಟಿಗೂ ಹೆಚ್ಚು ಏನು ಇಲ್ಲಿ ಅಕ್ರಮ ಆಗಿದೆ ಅಂತೇಳಿ ಮಾತು ಕೇಳಿ ಬರ್ತಾ ಇದೆ. ಈ ಬಗ್ಗೆ CBI ತನಿಖೆಯನ್ನು ಮಾಡಿಸಬೇಕು, ಆಗ ಮಾತ್ರ ಸತ್ಯ ಹೊರ ಬರ್ತದೆ ಅನ್ನೋ ಒಂದು ಒತ್ತಾಯವನ್ನು ಗಂಗರಾಜು ಅವರು ಮಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9, Mysuru.